ಮೋಹಿನಿ ವಶೀಕರಣ ಮಂತ್ರ. ವೀಕ್ಷಕರೇ, ನೀವು ನಂಬಿರುವಂತಹವರನ್ನ ಹೇಗೆ ನಿಮ್ಮ ಹತ್ತಿರ ಸೆಳೆದುಕೊಳ್ಳುವುದು ಅಂತ ಒಂದು ಸುಲಭವಾದ ವಿಧಾನದಲ್ಲಿ, ಒಂದು ಸುಲಭವಾದಂತಹ ಮಂತ್ರದೊಂದಿಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಗಂಡ ಹೆಂಡತಿಯ ನಡುವೆ ಅನುಮಾನಗಳು ಹುಟ್ಟಿ ಅವರು ಬೇರೆ ಬೇರೆ ಆಗಿದ್ರೆ ಅಂತಹವರನ್ನ ಮತ್ತೆ ನಿಮ್ಮ ದಾರಿಗೆ ತರಲು ಈ ಮೋಹಿನಿ ತಂತ್ರದಿಂದ ಮಾತ್ರ ಸಾಧ್ಯ. ಇದನ್ನ ಹೇಗೆ ಮಾಡೋದು ಅಂತ ತಿಳಿಸಿಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಹಾಗೂ ನಿಮ್ಮಲ್ಲಿ ಒಂದು ವಿನಂತಿ, ಈ ಒಂದು ತಂತ್ರವನ್ನು ಕೇವಲ ಒಳ್ಳೆಯ ಉದ್ದೇಶಗಳಿಗೆ ಮಾತ್ರ ಉಪಯೋಗಿಸಿಕೊಳ್ಳಿ, ಕೆಟ್ಟ ಉದ್ದೇಶಗಳಿಗೆ ಉಪಯೋಗಿಸಬೇಡಿ. ವೀಕ್ಷಕರೇ, ಶುಕ್ರವಾರದ ದಿನ ಈ ತಂತ್ರವನ್ನು ಮಾಡಬೇಕು. ಮೊದಲಿಗೆ ಎರಡು ಅರಳಿ ಮರದ ಎಲೆಗಳನ್ನು ತೆಗೆದುಕೊಳ್ಳಿ. ಆ ಎರಡು ಅರಳಿ ಮರದ ಎಲೆಗಳ ಮೇಲೆ ಒಂದೊಂದು ಮಂತ್ರವನ್ನು ಬರೆಯಬೇಕಾಗುತ್ತೆ. ಆ ಮಂತ್ರದ ಕೆಳಗೆ ಯಾರು ನಿಮಗೆ ವಶ ಆಗಬೇಕೋ ಅಥವಾ ಹತ್ತಿರವಾಗಬೇಕೋ ಅವರ ಹೆಸರನ್ನು ಬರೆಯಬೇಕಾಗುತ್ತೆ. ಆ ಮೋಹಿನಿಯ ಮಂತ್ರವನ್ನು ನಾವು ಈಗ ಡಿಸ್ಪ್ಲೇಯಲ್ಲಿ ಕೊಡ್ತಾ ಇದ್ದೀವಿ ನೋಡಿ. ಮೊದಲನೇ ಮಂತ್ರವನ್ನು ಒಂದು ಎಲೆಯಲ್ಲಿ ಬರೆಯಿರಿ, ಎರಡನೇ ಮಂತ್ರವನ್ನು ಮತ್ತೊಂದು ಎಲೆಯಲ್ಲಿ ಬರೆಯಿರಿ. ಈ ಎರಡೂ ಮಂತ್ರಗಳನ್ನು ಆ ಎರಡು ಅರಳಿ ಮರದ ಎಲೆಗಳ ಮೇಲೆ ಸ್ಪಷ್ಟವಾಗಿ ಬರೆಯಬೇಕು ವೀಕ್ಷಕರೇ. ಬರೆದ ನಂತರ ಒಂದು ದಿನ ರಾತ್ರಿ ಆ ಅರಳಿ ಮರದ ಎಲೆಗಳನ್ನು ಮಡಚಿ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಿ. ಮರುದಿನ ಬೆಳಗ್ಗೆ ಎದ್ದು ಆ ಎಲೆಗಳನ್ನು ಹರಿಯುವ ನೀರಿಗೆ ಬಿಟ್ಟು ಬನ್ನಿ ವೀಕ್ಷಕರೇ. ಇಷ್ಟು ಮಾಡಿ ನೋಡಿ ವೀಕ್ಷಕರೇ, ಇದರ ಪವರ್ಫುಲ್ ಚಮತ್ಕಾರ ಹೇಗೆ ನಡೆಯುತ್ತೆ ಅಂತ ನಿಮಗೆ ತಿಳಿಯುತ್ತೆ.